ಹಾಯ್ ಎಲ್ಲ ನಮಸ್ಕಾರ ಎಲ್ಲರಿಗೂ, welcome to our welcome back to Yallu__vlogs. ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬರ್ರಿ. ಎಲ್ಲರೂ ಕೇಳಾಕತ್ತಿದ್ರಿ ಮತ್ತು ಇನ್ಸ್ಟಾಗ್ರಾಮ್ ಒಳಗೂ ಎಲ್ಲರೂ ಮೆಸೇಜ್ ಮಾಡಾಕತ್ತಾರಿ ಮತ್ತು ಡಿ ಎಂ ಬಿ ಮಾಡಾಕತ್ತಾರಿ, ಯಾಕೆ ನೀವು ಡೈಲಿ ಡೈಲಿ ಯೂಟ್ಯೂಬ್ ಒಳಗೆ ಲಾಗ್ ಹಾಕಲಾಗಿರಿ ಮತ್ತು ನಿಮ್ಮ ಯೂಟ್ಯೂಬ್ ಚಾನಲ್ ಯಾಕೆ ಶೋ ಆಗಲಾಗ್ಯದ ಅಂತೇಳಿ. ಅದೇ ನಂದು ಏನಾಗ್ಯದ ಅಂದ್ರೆ ಯೂಟ್ಯೂಬ್ ಚಾನಲ್ ಏನು ಮಾಡ್ಬಿಟ್ಟಿದ್ರೆ Remove ಆಗ್ಬಿಟ್ಟದ್ರಿ. ಮತ್ತು ಏನೋ ಕಮ್ಯುನಿಟಿ ಗೈಡ್ಲೈನ್ಸ್ ಏನೋ ಫಾಲೋ ಮಾಡಲಿಲ್ಲ ಅಂತ ಸಲಿಂದ Remove ಮಾಡಿಬಿಟ್ಟಾರಿ ಮತ್ತು ಸಸ್ಪೆಂಡ್ ಆಗ್ಬಿಟ್ಟದ್ರಿ. ಮತ್ತು ಬರ್ತಾ ಇಲ್ರಿ, ಎಷ್ಟು ಟ್ರೈ ಮಾಡಿದ್ರಿ. ಮತ್ತು ಅದೇನೋ ಫಾರ್ಮ್ ಇರ್ತಂತ್ರಿ, ಫಾರ್ಮ್ ಫಿಲ್ ಮಾಡಿದಾರೆ ಆಲ್ರೆಡಿ, ಅದನ್ನು ಬರ್ತಾ ಇಲ್ರಿ. ಅದ್ರ ಕೊಟ್ಟಿದ್ದೀನಿ ರೀ, ಮತ್ತೆ ಇನ್ನೊಬ್ರಿಗೆ ಯಾರಿಗೂ ಕೊಟ್ಟಿದ್ದೀನಿ ರೀ, ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದ್ದೀನಿ ರೀ. ಅದ್ರ ಒಂದು ವಾರ ಆಯ್ತು ಆಲ್ರೆಡಿ ಕೊಟ್ರಿ, ರಿಕವರಿ ಮಾಡ್ಕೊಡಂತ ಏನ್ರಿ ಕೊಡ್ತೀನಿ ಅಂತಾರೆ, ಅದ್ರ ಇನ್ನೊಂದು ಕೊಡ್ಲಾಗ್ಯಾರ ಬರ್ಲಾಗ್ಯದ ಅಂತ ಹೇಳ್ತಾರೆ. ಅವ್ರು ಬಿ ಅಲ್ಲತ್ತಾರಿ ಎಷ್ಟೆಷ್ಟೋ ಎಂತೆಂಥೋ ಚಾನಲ್ ಬಿ ನಾ ತೆಗ್ದೀವ್ರಿ, ಸಿಕ್ಸ್ ಅವರ್ಸ್ ಒಳಗೆ ರಿಕವರಿ ಆಗ್ಯಾವ್ರಿ, ಅದ್ರ ನಿಮ್ದು ಇನ್ನೂ ಬರ್ಲಾಗ್ಯದ್ರಿ ಅಲ್ಲತ್ತಾರಿ ಅವರು. ಬರ್ಬೋದ್ರಿ, ನಾವು ಟೀಮ್ ಯೂಟ್ಯೂಬ್ ಜೋ ಯೂಟ್ಯೂಬ್ ಟೀಮ್ ಜೊತೆ ಅವ್ರು ಏನೋ ಮೆಸೇಜ್ ಮಾಡ್ಯಾರಂತ್ರಿ, ಬರ್ತದ ಅಂತಾರಂತ್ರಿ, ರಿಕವರಿ ಆಗ್ತದ ಅಂದ್ರಂತ ಇನ್ನೂ ಬರ್ತಾನೆ ಇಲ್ರಿ. ಅದು ಕಾಯಕತ್ತೀನಿ ರೀ. ಮತ್ತು ಯಾಕಂದ್ರೆ ಡೈಲಿ ಡೈಲಿ ಲಾಗ್ ಮಾಡಾಕತ್ತಿಲ್ಲ, ಯಾಕಂದ್ರೆ ಅದು ಯೂಟ್ಯೂಬ್ ಚಾನಲ್ ಹೋಗಿ ಆಲ್ರೆಡಿ ಈಗ ಟೂ ಮಂತ್ಸ್ ಆಗಕ್ಕೆ ಬಂತ್ರಿ, ಎರಡು ತಿಂಗಳು ಆಗಿ ಹೋಗದ್ರಿ. ಅದಕ್ಕೆ ಯೂಟ್ಯೂಬ್ ಚಾನಲ್ ಒಳಗೆ ಡೈಲಿ ಡೈಲಿ ಲಾಗ್ ಬರ್ಲಾಗ್ಯಾರ, ಯೂಟ್ಯೂಬ್ ಲಾಗ್ನು ಮಾಡಕ್ಕೆ ಆಗಲಾಗ್ಯದ್ರಿ. ಮತ್ತು ಇನ್ನು ಮುಂದೆ ಅದು ಲಾಗ್ ಮತ್ತೆ ಕಂಟಿನ್ಯೂ ಮಾಡ್ತೀನಿ ರೀ. ಅದು ಯೂಟ್ಯೂಬ್ ಚಾನಲ್ ರಿಕವರಿ ಆಯ್ತಂದ್ರೆ ಅಲ್ಲಿವರೆಗೆ ಈ ಲಾಗ್ ಏನು ಮಾಡಕತ್ತೀನಲ್ರಿ, ಇದು ಇನ್ನೊಂದು ಯೂಟ್ಯೂಬ್ ಚಾನಲ್ ಅದ, ಅದ್ರೊಳಗೆ ವಿಡಿಯೋ ಮಾಡಿ ಹಾಕಲತ್ತೀನಿ ರೀ. ಯಾಕಂದ್ರೆ ಭಾಳ ಅಂದ್ರೆ ಭಾಳ ಕೇಳಕತ್ತಾರೆ ಎಲ್ಲರೂ, ಎಲ್ಲರೂ ಕಮೆಂಟ್ ಮಾಡಕತ್ತಾರೆ ಇನ್ಸ್ಟಾಗ್ರಾಮ್ ಒಳಗೆ, ನೀವು ಯೂಟ್ಯೂಬ್ ಲಾಗ್ ಯಾಕೆ ಮಾಡಲಾಗಿರಿ, ಯೂಟ್ಯೂಬ್ ಲಾಗ್ ಯಾಕೆ ಮಾಡಲಾಗಿರಿ ಅಂತೇಳಿ. ಅದು ಯೂಟ್ಯೂಬ್ ಚಾನಲ್ ಅಂದು ಸಸ್ಪೆಂಡ್ ಆಗ್ಯದ್ರಿ. ಮತ್ತು ನಿಮ್ಗೆ ಯಾರಾದ್ರೂ ಗೊತ್ತಿತ್ತು ರಿಕವರಿ ಮಾಡ್ಕೊಡೋರು ಇದ್ರಂದ್ರೆ ನಂಗೆ ಮೆಸೇಜ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ, ನಾ ನಾ ಅವ್ರಿಗೆ ಮೆಸೇಜ್ ಮಾಡ್ತೀನಿ ರೀ. ಯಾಕಂದ್ರೆ ರಿಕವರಿ ಹೆಂಗೆ ಮಾಡ್ಬೇಕಂತ ನಂಗೆ ಗೊತ್ತಾಗಲಾಗ್ಯದ್ರಿ. ಮತ್ತು ಹಂಗೆ ಕಂಪ್ ಅದ್ರದ್ದು ಯೂಟ್ಯೂಬ್ದು ಕಮ್ಯುನಿಟಿ ಗೈಡ್ಲೈನ್ಸ ಮತ್ತು ರೂಲ್ಸ್ ಏನಂತ ನನಗೂ ಗೊತ್ತಿದ್ದಿಲ್ಲ ರೀ. ಸುಮ್ಮನೆ ಹಂಗೆ ಕಂಟೆಂಟ್ ಕ್ರಿಯೇಟ್ ಮಾಡಿ ಹಾಕ್ಬಿಟ್ಟಿನಿ ರೀ. ಆದ್ರೆ ಏನೋ ಮಿಸ್ ಆಗ್ಯದಂತ್ರಿ, ಅದಕ್ಕೆ ಅವ್ರೇನೋ Remove ಅಂತ ಬಂದದ್ರಿ ಚಾನಲ್ ಒಳಗೆ. ಆದ್ರೆ ಅದು ಇನ್ನೂ ರಿಕವರಿ ಆಗಿಲ್ಲ ರೀ. ರಿಕವರಿ ಆದ್ರಪ್ಲೇನೆ ನಾನು ಯೂಟ್ಯೂಬ್ ಒಳಗೆ ಡೈಲಿ ಡೈಲಿ ಲಾಗ್ ಮಾಡ್ತೀನಿ ರೀ ನಿಮಗೂ. ಯಾಕಂದ್ರೆ ಭಾಳ ಅಂದ್ರೆ ಭಾಳ ಮಂದಿ ಕೇಳಕತ್ತಾರಿ, ಡೈಲಿ ಡೈಲಿ ಲಾಗ್ ಮಾಡಲಾಗಿರಿ ಯಾಕ್ರಿ ಯೂಟ್ಯೂಬ್ ಒಳಗೆ ಯೂಟ್ಯೂಬ್ ಒಳಗೆ ಅಂತ. ಯೂಟ್ಯೂಬ್ ಸಸ್ಪೆಂಡ್ ಆಗ್ಯದ್ರಿ ಮತ್ತು ಅದು Remove ಅಂತ ಬಂದದ್ರಿ, ಒಟ್ಟ ಓಪನ್ ಆಗಲಾಗ್ಯದ ಯೂಟ್ಯೂಬ್ ನನ್ನ ಬಲ್ರಿ. ಅದಕ್ಕೆ ನೋಡೋಣ ರಿಕವರಿ ಆಗ್ತೇನೋ ಗೊತ್ತಿಲ್ಲ ರೀ. ಯಾಕಂದ್ರೆ ಕೊಟ್ಟಿದ್ದೀನಿ ರೀ ಆಲ್ರೆಡಿ ಒಂದು ಮಂತ್ ಒಂದು ಮಂತ್ ಆ ಟೂ ಮಂತ್ಸ್ ನಡ್ದದ್ರಿ. ಈಗ ನನಗೆ ಇಷ್ಟು ದಿವಸ ಯಾರು ಸಿಕ್ಕಿದಿಲ್ಲ ರೀ, ಒಬ್ರು ಯಾರೋ ಸಿಕ್ಕಾರಿ ಅವ್ರು ಇನ್ಸ್ಟಾಗ್ರಾಮ್ ಒಳಗೆ ರಿಕವರಿ ಮಾಡಿಕೊಡ್ತೀರಿ ಅಂತ ಚಾನಲ್ ಇದ್ರು ಬಿ copyright ಇದ್ರು ಬಿ ಅಂದಾರಿ. ಕೊಟ್ಟಿದ್ದೀನಿ ರೀ ಆಲ್ರೆಡಿ, ಕೊಟ್ಟು ಒಂದು ವೀಕ್ ಐತ್ರಿ. ಅವರು ಅಲ್ಲತ್ತಾರ್ರಿ ಎಷ್ಟೆಷ್ಟೋ ಮಾಡೀವಿ ಬರ್ಲಾಗ್ಯದ ನಿಮ್ದು ರೀ, ನೋಡ್ತೀವಿ ನಾ ಅಂದಾರ್ರಿ. ಬತ್ತು ಅಂದ್ರೆ ಅಲ್ಲಿ ಡೈಲಿ ಲಾಗ್ ಅದೆಲ್ಲ ಕಂಟಿನ್ಯೂ ಮಾಡ್ತೀನಿ ರೀ. ಮತ್ತು ಇದು ಇನ್ನೊಂದು ಯೂಟ್ಯೂಬ್ ಚಾನಲ್ ಅದ ರೀ, ಯಾರೇ ಸಬ್ಸ್ಕ್ರೈಬ್ ಮಾಡಲ್ಲ ಸಬ್ಸ್ಕ್ರೈಬ್ ಮಾಡ್ರಿ. ಅಲ್ಲಿವರೆಗೂ ಇದ್ರಾಗೆ ಲಾಗ್ ಮಾಡ್ತಾ ಇರ್ತೀನಿ ರೀ. ಮತ್ತು ಅದು ಯಾವಾಗ ಬರ್ತೇನೋ ಗೊತ್ತಿಲ್ಲ. ನಿಮ್ಗೆ ಯಾರಾದ್ರೂ ಗೊತ್ತಿದ್ರು ಮತ್ತು ಯೂಟ್ಯೂಬ್ copyright ಮತ್ತು ಕಾಪಿ ಟ್ರಿಕ್ Remove ಆಗಿತ್ತು ಏನು ರಿಕವರಿ ಮಾಡ್ಕೊಡ್ರಿ ಯಾರಾದ್ರೂ ಗೊತ್ತಿದ್ರು ನಿಮ್ಗೆ ಯೂಟ್ಯೂಬ್ ಕೊಡೋದು ಅಂದ್ರೆ ನಂಗೆ ಕಮೆಂಟ್ ಮಾಡಿರಿ ಮತ್ತೆಲ್ಲ ಮೆಸೇಜ್ ಮಾಡಿರಿ. ನಾ ಕಂಪಲ್ಸರಿ ಅವ್ರಿಗೆ ಮೆಸೇಜ್ ಮಾಡ್ತೀನಿ ರೀ. ಯಾಕಂದ್ರೆ ಯೂಟ್ಯೂಬ್ ಚಾನಲ್ ರಿಕವರಿ ಆಗ್ಬೇಕ್ರಿ. ಅಲ್ಲಿವರೆಗೂ ಇದ್ರಾಗ ಲಾಗ್ ಮಾಡ್ತೀನಿ ರೀ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ಯಾರೆಲ್ಲ ಹೊಸದಾಗಿ ವಿಡಿಯೋ ನೋಡಿದ್ರಿ ಫಾಲೋ ಮಾಡಲ್ಲ. ಮತ್ತು ಇನ್ಸ್ಟಾಗ್ರಾಮ್ ಒಳಗೆ ಎಷ್ಟು ಭಾಳ ಅಂದ್ರೆ ಭಾಳ ಕಮೆಂಟ್ ಮಾಡಕತ್ತೀರಿ ಮತ್ತು ಎಲ್ಲರೂ ಕೇಳಕತ್ತೀರಿ, ಎಲ್ಲರಿಗೂ thank you so much ರೀ. ಮತ್ತು ಯಾರೆಲ್ಲ ಯೂಟ್ಯೂಬ್ ಚಾನಲ್ ಲಿಂಕ್ ಬಯೋದಾಗ ಬೈತ್ರಿ ಇನ್ಸ್ಟಾಗ್ರಾಮ್ ಒಳಗೆ, ಇನ್ಸ್ಟಾಗ್ರಾಮ್ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಯೂಟ್ಯೂಬ್ ಚಾನಲ್ ಲಿಂಕ್ ಯಾರು ನನ್ನ ಯೂಟ್ಯೂಬ್ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಪಟ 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 ಸಬ್ಸ್ಕ್ರೈಬ್ ಮಾಡ್ರಿ. ಯಾಕಂದ್ರೆ ಅದು ಯೂಟ್ಯೂಬ್ ಚಾನಲ್ ಬರೋವರೆಗೂ ಇದ್ರೊಳಗೆ ಲಾಗ್ ಮಾಡ್ತಾ ಇರ್ತೀನಿ ಕಂಟಿನ್ಯೂಸ್ ಆಗಿ ಮತ್ತು ನಿಮ್ಗೆ ಎಂಟರ್ಟೈನ್ಮೆಂಟ್ ಮಾಡ್ತಾ ಇರ್ತೀವಿ ರೀ. ಅದರಷ್ಟು ಯಾರು ಸಬ್ಸ್ಕ್ರೈಬ್ ಮಾಡಲ್ಲ ಸಬ್ಸ್ಕ್ರೈಬ್ ಮಾಡಿರಿ. Thank you for watching.